ಬಂಧುಗಳೇ, ನೀವೀಗ ನೋಡ್ತಿರ್ಬೋದು, ಇಂಡಿಯನ್ ಸ್ವೀಟ್ ಕಾರ್ನ್ ಅಂತ ಏನೋ ಒಂದಲ್ಲಿ ಡಬ್ಬ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೆಲ್ಲ ಗಲೀಜಿದೆ. ಇಡೀ ರಾತ್ರಿ ಇಲ್ಲಿರುತ್ತೆ. ಈ ರಾತ್ರಿಲಿರೋ ಕ್ರಿಮಿ ಕೀಟ, ಇಲಿ, ಹೆಗ್ಗಣ ಎಲ್ಲ ಬಂದು ಈ ಗಾಡಿ ಸುತ್ತ ನಿಂತಿರುತ್ತೆ. ಇದೇ ಸ್ವೀಟ್ ಕಾರ್ನ ನಾವು ಮಾಲ್ ಮುಂದೆ 50 ರೂಪಾಯಿ, 100 ರೂಪಾಯಿ, 80 ರೂಪಾಯಿ, ಈ ಹೊರ ರಾಜ್ಯದಿಂದ ಬಂದಿರೋ ನಾರ್ತ್ ಇಂಡಿಯನ್ಸು ಇಲ್ಲಿ ಹಾಕಿ ಹೋಗ್ತಾರೆ ಇದನ್ನು ಗಾಡಿನ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಗಲೀಜಿದೆ ಅಂತ. ಇಲ್ಲಿ ನೋಡಿ, ಹಿಂಗೆ ನೋಡಿ ಗಲೀಜು. ಈ ಗಲೀಜನ್ನ ವಾಪಸ್ಸು ಇದರಲ್ಲೇ ತುಂಬಿಕೊಂಡಿರುತ್ತೆ. ಇದರಲ್ಲಿ ಈ ಇರುವೆ, ಸೊಳ್ಳೆ, ಇಲಿ ಎಲ್ಲ ಓಡಾಡ್ತಾ ಇದೆ. ಬರ್ತಾರೆ, ಅದು ಯಾವ ಲೆವೆಲಲ್ಲಿ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ವಾಪಸ್ಸು ವಾಪಸ್ಸು ಮತ್ತೆ ನಮಗೆ ತಿನ್ನೋಕೆ ಇದನ್ನೇ ಕೊಡ್ತಾರೆ. ಇದರಿಂದ ಕಾಯಿಲೆ ಬರಲ್ವಾ? ದಯವಿಟ್ಟು ಹೊರಗಡೆ ಎಲ್ಲ ತಿನ್ಬೇಕಂದ್ರೆ ಸಾವಿರ ಸಾರಿ ಯೋಚನೆ ಮಾಡಿ. ಹೊರಗಡೆ ಓಡಾಡಿ, ಸುತ್ತಾಡಿ, ಒಳ್ಳೆ ಹೋಟ್ಲಲ್ಲಿ ಒಳಗಡೆ ಕೂತ್ಕೊಂಡು ಊಟ ಮಾಡಿ, ಇಲ್ಲ ಮನೆಗೆ ಬಂದು ಮಾಡೋದು ಭಾಳ ಒಳ್ಳೆಯದು. ನೋಡಿ ನೀವು ಇಷ್ಟು ಕಸದ ರಾಶಿ ಮಧ್ಯೆ, ನೋಡಿ ಇವ್ರದ್ದು. ದಯವಿಟ್ಟು ಹೊರಗಡೆ ಫುಡ್ನ ಬಳಸಬೇಡಿ.